ನಾನು ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ನನ್ನ ಜೀವನದಲ್ಲೇ ಇಷ್ಟೊಂದು ರೆಸ್ಪಾನ್ಸ್ ಬಂದಿರಲಿಲ್ಲ ನನಗೆ. ನೀನು ಒಳ್ಳೆ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದೀಯಾ, ತುಂಬ ಚೆನ್ನಾಗಿ ಮಾಡಿದೀಯಾ ಅಂತ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ಯಾಕೆ ಹೊತ್ತೆ ಅದೇ ಹೇಳು ಫಸ್ಟು.
ಸಂತೋಷಕ್ಕೆ
ಪಲ್ಟಿ ಹೊಡಿತಿಲ್ಲ ಯಾವ್ದಕ್ಕದು?
ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಯಜಮಾನ ಸಿನಿಮಾ.
ಏನು ಮಾತಾಡ ಇಲ್ಲ, ಅವನು ಎಮೋಷನ್
ನೀನ್ ಮಾತಾಡ, ಆಮೇಲೆ ನಾನು ಮಾತಾಡ.
ಸೌಂಡ್ ಕೊಡ್ಬೇಡ ಮಧ್ಯದಲ್ಲಿ. ಮೊದಲಿಗೆ ಮೀಡಿಯಾ ಹೌಸ್ ಮೇಡಮ್ಗೆ, ಸುರೇಶ್ ಸರ್ಗೆ, darshan ಅಣ್ಣವ್ರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ. ಯಾಕಂದರೆ ಇಂಥ ಒಂದು ದೊಡ್ಡ ಸಿನಿಮಾದಲ್ಲಿ ನಮ್ಮಂಥ ಪುಟ್ಟ ಕಲಾವಿದರಿಗೆ ಅವಕಾಶ ಕೊಟ್ಟು ನೀನು ಬಂದು ಮಾಡಿ ಕ್ಯಾರೆಕ್ಟರ್ನ ಅಂತ ಹೇಳಿದಾಗ ತುಂಬ ಖುಷಿ ಆಯಿತು. ಸಾಧು ಸರ್ ಕಾಂಬಿನೇಷನ್ನು ಜೊತೆಗೆ ನನ್ನ ಸ್ನೇಹಿತರು ಹಿತೇಶು, sanju basya, ಪಿ ಡಿ ಸತೀಶಣ್ಣ ಜೊತೆಲ್ಲ ವರ್ಕ್ ಮಾಡಿ Harikrishna sir, thank you very much. ನಿಮಗೂ ನಿಮ್ಮ ಮೊದಲ ನಿರ್ದೇಶನದಲ್ಲಿ ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಯಿತು. ಈಗ ಹೊರಗಡೆ ಹೋದಾಗ ಫಸ್ಟು ಬೇರೆ ಹೆಸರಿಟ್ಕೊಂಡು ಕರೀತಿದ್ರು, ಇವಾಗ ಅಂಟ್ಕೊಂಡ್ರೆ ಡಬ್ಬ ಯಾವಾಗ ಕೀಳ್ತೀಯಪ್ಪ ಅಂತ ಕೇಳ್ತಾರೆ. ಸಾಧು ಸರ್ ಅಂಟ್ಕೊಂಡ್ರೆ ಡಬ್ಬ ಯಾವಾಗ ಬಿಡ್ಸ್ಕೊಂಡ್ರಿ ನೀವು, ಯಾವ ಸೊಲ್ಯೂಷನ್ ಹಾಕಿದ್ರಿ ಅಂತ ಕೇಳ್ತಾರೆ. ಸೊ ಅಂತ ಒಂದು ಒಳ್ಳೊಳ್ಳೆ ಸೀನ್ಗಳನ್ನ ಸೃಷ್ಟಿ ಮಾಡಿದಂಥ ಸೃಷ್ಟಿಕರ್ತರು ಹರಿಕೃಷ್ಣ ಸರ್. ಜೊತೆಗೆ ಹಿರಿ ಕಲಾವಿದರ ಜೊತೆ ಆ ಒಂದು ಆ್ಯಕ್ಟ್ ಮಾಡುವಂಥ ಸೌಭಾಗ್ಯ ಸಿಕ್ಕಿದ್ದು ತುಂಬ ಖುಷಿ ಕೊಡುವಂಥ ವಿಷಯ. ನನಗೂ ಮಾತು ಬರ್ತಿಲ್ಲ, ಆದರೆ ಇವ್ರಂಗೆ ಅಳಕ್ಕಾಗೋದಿಲ್ಲ. ಸೊ ಮತ್ತೊಮ್ಮೆ ನಿಮ್ಗೆಲ್ರಿಗೂ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. Thank you Darshan. ಹಿಂಗೆ ಮಾತಾಡಬೇಕು.
ಆ, ಎಲ್ರಿಗೂ ನಮಸ್ಕಾರ. ಸಂಜು ಮಾತಾಡ್ಬೇಕಾದ್ರೆ ಕೂಗಿ.